Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಗನವಾಡಿ ಜಾಬ್ಗೆ ಆಲ್ಮೋಸ್ಟ್ ಎಲ್ಲರೂ ಯಾರ್ಯಾರು ಅಂಗನವಾಡಿ ಜಾಬ್ಗೆ ಕಾಯ್ತಾ ಇದ್ದೀರಿ, ಎಲ್ಲರೂ ಅಪ್ಲೈ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಯಾಕಂದರೆ ಎಲ್ಲ ಜಿಲ್ಲೆಯಲ್ಲೂ ಆಲ್ಮೋಸ್ಟ್ ಬಿಟ್ಟಿದ್ರು. ಸೊ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಆ್ಯಂಡ್ ಅಪ್ಲೈ ಮಾಡಬೇಕು ಅಂತ ಯಾರ್ಯಾರು ಕಾಯ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ತಮಗೆಲ್ಲರಿಗೂ ಒಂದು ತುಂಬ ಮುಖ್ಯವಾದ ಮಾಹಿತಿ ತಿಳಿಸ್ಬೇಕಾಗಿದೆ ಫ್ರೆಂಡ್ಸ್. ಹಾಗೆ ಒಂದು ದೊಡ್ಡ ಪ್ರಾಬ್ಲಮ್ ಕೂಡ ಆಗಿದೆ. ಯಾರ್ಯಾರು ಅಪ್ಲೈನ ಮಾಡಿದ್ದೀರಾ ಅವರಿಗೆ ಈಗ ಆಲ್ಮೋಸ್ಟ್ ತಿಳಿದಿರ್ಬೋದು, ಯಾರ್ಯಾರಿಗೆ ಇನ್ನೂ ಗೊತ್ತೇ ಇಲ್ಲ ಅವ್ರನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ನೀವು ಅಪ್ಲೈ ಮಾಡಿರೋದು ಕೆಲವೊಬ್ರದ್ದು ಕ್ಯಾನ್ಸಲ್ ಆಗಿದೆ, ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಶಕ್ತಿ ಯೋಜನೆಯ ಫಲಾನುಭವಿಗಳಿಗೂ ತುಂಬ ಮುಖ್ಯವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈಗಷ್ಟೇ ನಮ್ಮ ಸರ್ಕಾರದಿಂದ ಹೊಸ ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ಅದು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರ್ಯಾರು ಫ್ರೀ ಬಸ್ ಪ್ರಯೋಜನ ಪಡ್ಕೋತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆಲ್ರಿಗೂ ಒಂದು ಮುಖ್ಯವಾದ ಮಾಹಿತಿ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಈಗಷ್ಟೇ ನಮ್ಮ ಸರ್ಕಾರದಿಂದ ತಿಳಿದು ಬಂದಿರೋಂತಹ ಮಾಹಿತಿ, ಸೊ ಅದು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. Anganwadi job ವಿಚಾರಕ್ಕೆ ಬರೋದಾದರೆ, ಗುಜರಾತಿನಲ್ಲಿ ಯಾವಾಗ ತೀರ್ಪು ಕೊಟ್ರಲ್ವಾ, ಇವಾಗ ಅಂಗನವಾಡಿ ವರ್ಕರ್ಸ್ ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು ಅಂತ ಹೇಳಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅಂಗನವಾಡಿ ವರ್ಕರ್ಸ್ಗಳ ಗೌರವಧನ ಕೂಡ ಹೆಚ್ಚಳ ಮಾಡ್ತು ನಮ್ಮ ಗುಜರಾತ್ ಹೈಕೋರ್ಟೇ ತೀರ್ಪು ಕೊಡ್ತಲ್ವ. ಅವಾಗಿಂದ ಅಂಗನವಾಡಿ ಕೆಲಸಕ್ಕೆ ಅಂದರೆ ಅಂಗನವಾಡಿ ಜಾಬ್ಗೆ ಅತಿ ಹೆಚ್ಚು ಮಹತ್ವ ಕೊಡ್ತಿದ್ದಾರೆ ಜನರು ಅಂತಲೇ ಹೇಳ್ಬೋದು. ಆವಾಗಿಂದ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ ಅಂತ ಕೂಡ ಹೇಳ್ಬೋದು. ಸೊ ಅದೇ ರೀತಿಯಾಗಿ ತುಂಬ ಮಾನದಂಡಗಳು ಕೂಡ ಚೇಂಜ್ ಆಗಿದೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಹೋಗಿ ನೋಡಿ. ಅಂಗನವಾಡಿ ರಿಲೇಟೆಡ್ ತುಂಬ ವೀಡಿಯೋಗಳಿದೆ, ನಿಮಗೆ ಯೂಸ್ ಆಗ್ಬೋದು. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಜಿಲ್ಲೆಗೂ ಅಂಗನವಾಡಿ ಜಾಬ್ ವೇಕೆನ್ಸಿನ ಬಿಟ್ಟಿದ್ರು. ಸುಮಾರು ಜನ ಅಪ್ಲೈ ಮಾಡಿದ್ದೀರಾ, ಕೆಲವೊಬ್ಬರಿಗೆ ಸಕ್ಸಸ್ ಅಂತ ಬಂದಿದೆ, ಕೆಲವೊಬ್ಬರಿಗೆ ಅಕ್ನಾಲೆಜ್ಮೆಂಟ್ ಬಂದೇ ಇಲ್ಲ, ಕೆಲವೊಬ್ಬರಿಗೆ ಆ ಥರದವ್ರಿಗೆಲ್ಲ ಕೆಲವೊಬ್ಬರಿಗೆ ಸ ಅಕ್ನಾಲೆಜ್ಮೆಂಟ್ ಬಂದಿಲ್ಲದೆ ಮೆಸೇಜ್ ಬಂದಿದೆ, ರಿಜೆಕ್ಟ್ ಆಗಿದೆ ಅಪ್ಲಿಕೇಶನ್ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಬ್ಬರಿಗೆ ಸಕ್ಸಸ್ ಅಂತ ಬಂದರೂ ಕೂಡ ಅವ್ರಿಗೂ ಮೆಸೇಜ್ ಹೋಗಿದೆ, ಎರರ್ ಅಂತ ಬಂದವ್ರದ್ದು ಕೂಡ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಹಾಗೆ ಎರರ್ ಯಾರ್ಯಾರಿಗೆ ಬರ್ತಾ ಇತ್ತೋ ಅವ್ರದ್ದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಆ್ಯಂಡ್ ಸಕ್ಸಸ್ ಅಂತ ಬಂದ್ರೂ ಕೆಲವೊಬ್ರು ಮೊಬೈಲ್ಗಳಿಗೆ ಮೆಸೇಜ್ ಹೋಗಿದೆ ಫ್ರೆಂಡ್. ಅಪೂರ್ಣಗೊಂಡಿರೋ ಅರ್ಜಿಗಳು ಇದ್ದರೆ ನೀವೆಲ್ಲ ಏನೇನು ಮಾಡಬೇಕು, ನಿಮಗೆಲ್ಲ ಮೆಸೇಜ್ ಬಂದಿದೆಯಾ ಇಲ್ಲ ಅಂತ ಮೊದಲು ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಮೆಸೇಜ್ ಬಂದಿಲ್ಲ, ಸಕ್ಸಸ್ ಅಂತ ಯಾರಿಗಿದೆ ಅವ್ರದ್ದೆಲ್ಲ ಓಕೆ, ಏನು ಪ್ರಾಬ್ಲಮ್ ಇಲ್ಲ.
ಆದರೆ ಯಾರ್ದ್ಯಾರ್ದು ಅಕ್ನಾಲೆಜ್ಮೆಂಟ್ ಇನ್ನೂ ಬಂದೇ ಇಲ್ಲ, ಎರರ್ ಅಂತ ಇತ್ತು ಅವ್ರದ್ದಾಗಿರ್ಬೋದು, ಆ್ಯಂಡ್ ಒಬ್ಬೊಬ್ಬರಿಗೆ ಸಕ್ಸಸ್ ಅಂತ ಬಂದ್ರೂ ಅವರಿಗೆ ಮೆಸೇಜ್ ಬಂದಿದೆ ಅರ್ಜಿ ಪೂರ್ಣಗೊಂಡಿಲ್ಲ ಅಂತ ಹೇಳ್ಬಿಟ್ಟು. ಅವರೆಲ್ಲ ಏನು ಮಾಡಬೇಕು ಅಂತಂದರೆ, ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್. ಮತ್ತೊಮ್ಮೆ ನೀವು ಮೂರನೇ ಸ್ಟೆಪ್ಪಿಗೆ ಮಹಿಳಾ ಮತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಮೂರನೇ ಸ್ಟೆಪ್ಪಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೇಳುತ್ತೆ. ನೀವು ಹೆಲ್ಪರ್ಗೆ ಅಪ್ಲೈ ಮಾಡಿದರೆ ನಿಮಗೆ S S L C marks card, residential D ಡಾಕ್ಯುಮೆಂಟ್ಸ್ಗಳು ಕೇಳೇ ಕೇಳ್ತಾರೆ. ಹೆಲ್ಪರ್ಗೆ ಅಪ್ಲೈ ಮಾಡಿದರೆ ಡ ಟೆಂತ್ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ. ಹಾಗೆ ನೀವು ಕಾರ್ಯಕರ್ತೆಯರ ಹುದ್ದೆಗೆ ಅಪ್ಲೈ ಮಾಡಿದ್ರೆ ನಿಮ್ಮದು P U C marks card, ಈ ಥರ ಕೆಲವೊಂದು ಪ್ರೋಸೆಸ್ ಇದೆ. ಥರ್ಡ್ ಸ್ಟೆಪ್ಪಲ್ಲಿ ನೀವು ಆ ಲಿಂಕ್ನ ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ಅಪ್ಲೈ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡುವಾಗ ಅಲ್ಲಿ ಏನೇನು ಪ್ರೋಸೆಸ್ ಕೇಳುತ್ತೆ ಅದು ನೀವು ಫುಲ್ಫಿಲ್ ಮಾಡಬೇಕೇ ಆಗುತ್ತೆ ಫ್ರೆಂಡ್ಸ್, ಕಂಪಲ್ಸರಿಯಾಗಿ. ರಿಜೆಕ್ಟೆಡ್ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೆ ಮೆಸೇಜ್ ಬಂದಿದೆ, ಹಾಗೆ ಯಾರ್ಯಾರಿಗೆ ಅಕ್ನಾಲೆಜ್ಮೆಂಟ್ ಇನ್ನೂ ತಲ್ ಬಂದೇ ಇಲ್ಲ, ಆ ಥರದವರು ಯಾವ ಥರ ಥರ್ಡ್ ಸ್ಟೆಪ್ಪಲ್ಲಿ ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕು, ಈ ಸಿಂಗ್ ಹೆಂಗೆ ಮಾಡಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರೇ ನೆಕ್ಸ್ಟ್ ವೀಡಿಯೋ ಬರುತ್ತೆ ನೋಡಿ, ಇಲ್ಲಾಂದರೆ ಥರ್ಡ್ ಸ್ಟೆಪ್ನ ಫುಲ್ಫಿಲ್ ಮಾಡಿ ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬಂದು ಅಕ್ನಾಲೆಜ್ಮೆಂಟು ನಿಮಗೆ ಬರುತ್ತೆ ಫ್ರೆಂಡ್ಸ್. ಆ್ಯಂಡ್ ಶಕ್ತಿ ಯೋಜನೆಗೆ ಬರೋದಾದರೆ ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಕಡೆ ಸುದ್ದಿಯಾಗಿದೆ. ಜನವರಿ ಐದು ಅಂದರೆ ಶನಿವಾರ ಮಧ್ಯರಾತ್ರಿಯಿಂದನೇ ಬಸ್ ದರ, ಟಿಕೆಟ್ ದರನ ಹೆಚ್ಚು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮ ಹೆಚ್ಚು ಕಮ್ಮಿ ಹದಿನೈದು ಹದಿನೈದು ಪರ್ಸೆಂಟ್ ಟಿಕೆಟ್ ದರನ ಜಾಸ್ತಿ ಮಾಡಿದ್ದಾರೆ. ಮುಖ್ಯವಾದ ಮಾಹಿತಿ ಅಂತ ಹೇಳಿದ್ನಲ್ವ, ಈಗಷ್ಟೇ ನಮ್ಮ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಏನಪ್ಪ ಅಂದರೆ, ಇಷ್ಟು ದಿವಸ ಹೆಣ್ಮಕ್ಳು ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ರು ಆಧಾರ್ ಕಾರ್ಡ್ ತೋರಿಸ್ಕೊಂಡು, ಆದರೆ ಅದು ಇನ್ನು ಮುಂದೆ ಇಲ್ಲ. ಈಗ ಆಗ್ಲ್ ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯಿತು, ಜೂನ್ ಬಂದರೆ ಎರಡು ವರ್ಷ ಆಗುತ್ತೆ ಫ್ರೀ ಬಸ್ ಜಾರಿಗೆ ಬಂದು. ಸೊ ಒಂದೂವರೆ ವರ್ಷಕ್ಕೆ ಅವ್ರು ಇವಾಗ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಜಾರಿಗೆ ತರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಮಾತುಕತೆ ಆಗಿದೆ, ಈಗ ಸದ್ಯದಲ್ಲೇ ಘೋಷಣೆ ಕೂಡ ಮಾಡ್ತಾರೆ. ಶಕ್ತಿ ಸ್ಮಾರ್ಟ್ ಕಾರ್ಡ್ ಪ್ರತಿಯೊಬ್ಬರು ಪಡೀಲೇಬೇಕು. ಆಧಾರ್ ಕಾರ್ಡ್ ತೋರಿಸಿ ಇಷ್ಟು ದಿವಸ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ವಲ್ವ, ಸೊ ಇನ್ನು ಮುಂದೆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕಂಪಲ್ಸರಿಯಾಗಿ ಮಾಡಿಸ್ಕೊಳ್ಳೇಬೇಕು. ಆಧಾರ್ ಕಾರ್ಡ್ ತೋರಿಸಿನೇ ಇನ್ನು ಮುಂದೆ ಪ್ರಯಾಣ ಮಾಡಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಆಲ್ರೆಡಿ ಮಾತುಕತೆ ನಡ್ ನಡೆದಿದೆ. ನಮ್ಮ ಸರ್ಕಾರದಿಂದನೇ ತಿಳಿದಿರುವಂಥ ಮಾಹಿತಿ ಇದು. ಸದ್ಯದಲ್ಲೇ ಘೋಷಣೆ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಹೇಗೆ, ಏನೇನು ಬೇಕು ಅನ್ನೋದು ಕೇಳಗ ಕೇಳೋದಾದರೆ ಯಾವ ಥರ ಡಾಕ್ಯುಮೆಂಟ್ಸು ಇಲ್ಲ ಫ್ರೆಂಡ್ಸ್. ಜಸ್ಟ್ ನಿಮ್ಮದೊಂದು ಅಡ್ರೆಸ್ ಪ್ರೂಫು, ಏನೋ ವೋಟ್ರ್ I ಡಿನೋ ಅಥವಾ ಆಧಾರ್ ಕಾರ್ಡೋ ಏನೋ ಒಂದು ನೀವು ಕರ್ನಾಟಕದವರೇ ಅಂತ ಹೇಳೋಕ್ಕೆ ಅಡ್ರೆಸ್ ಪ್ರೂಫ್ಗೋಸ್ಕರ ನೀವು ಕರ್ನಾಟಕದವರೇ ಅನ್ನೋ ಕಾರಣಕ್ಕೆ ಒಂದು ಡಾಕ್ಯುಮೆಂಟ್ಸ್ ತಗೊಂಡು ಅವರು ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೋಜನೆನ ಮಾಡಿಕೊಡ್ತಾರೆ. ಹಾಗೆ ಇದು ಅಲ್ಲಿ ಇಲ್ಲಿ ಮಾಡಿದ್ರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಆನ್ಲೈನಲ್ಲೇ, ಅಂದರೆ ಸೇವಾ ಸಿಂಧು ಪೋರ್ಟ್ರಲ್ಲಿ ನಾವು ಹೇಗೆ ಮಾಡಿದ್ವಲ್ಲ ಅದೇ ರೀತಿಯೇ ಜಾರಿಗೆ ಬರಬಹುದು. ಇನ್ನೇನು ಸದ್ಯದಲ್ಲೇ ನಮ್ಮ ಸರ್ಕಾರನೂ ಈ ಈ ಒಂದು ಮಾಹಿತಿನ ಘೋಷಣೆ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಆಕ್ರೋಶ ಹಾಕ್ತಾ ಇದ್ದಾರೆ ಜನಗಳು, ಈ ಒಂದು ಶಕ್ತಿ ಯೋಜನೆ ಬಗ್ಗೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಜಾಸ್ತಿ ಮಾಡಿದಾಗಿಂದ ಜಾಸ್ತಿ ಆಕ್ರೋಶಗಳು ಬರ್ತಾ ಇದೆ. ನಮಗೆ ಬೇಡ, ಫ್ರೀ ಬಸ್ಸೇ ನಿಲ್ಲಿಸ್ಬಿಡಿ ಅನ್ನೋ ರೀತಿಲಿ. ಇನ್ನು ಮುಂದೆ ಏನೇನಾಗುತ್ತೋ ಏನಿಲ್ಲೋ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಕಾದು ನೋಡಬೇಕು. ಸದ್ಯಕ್ಕೆ ನಮ್ಮ ಸರ್ಕಾರದಿಂದ ತಿಳಿದು ಬಂದಿರೋಂಥ ಮಾಹಿತಿ ಪ್ರಕಾರ ಹಿಂದೆ ಹಿಂದೆ ಮಾಡಿಟ್ಟಿರೋ ಸಾಲ ಇದೆ, ಅದನ್ನೆಲ್ಲ ನಾವು ಇದು ಮಾಡಲೇಬೇಕು, ತೀರಿಸಲೇಬೇಕು. ಆ ಕಾರಣದಿಂದ ಬಸ್ ದರನ ನಾವು ಜಾಸ್ತಿ ಮಾಡಿದ್ದೀವಿ ಹೊರತು ಬೇರೆ ಕಾರಣಗಳೇನೂ ಇಲ್ಲ. ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಮೊದಲೇ ಕೊಡ್ತೀವಿ ಅಂತ ಹೇಳಿದರು, ಬಟ್ ಅದಕ್ಕೆ ಇಷ್ಟು ದಿನ ಆಯಿತು ಅನ್ಕೋತೀನಿ. ಇನ್ನು ಮುಂದೆ ಕಂಪಲ್ಸರಿಯಾಗಿ ಶಕ್ತಿ ಕಾರ್ಡ್ ಇರಲೇಬೇಕು ಅಂತ ಕೂಡ ನಮ್ಮ ಸರ್ಕಾರದಿಂದ ತಿಳಿದು ಬಂದಿದೆ ಫ್ರೆಂಡ್ಸ್. ಸದ್ಯದಲ್ಲೇ ಇದು ಘೋಷಣೆ ಕೂಡ ಆಗುತ್ತೆ. ಸೊ ಎರಡು ಮಾಹಿತಿನ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ comment ಮೂಲಕ ತಿಳಿಸಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿಗೆ ತಮ್ಮೆಲ್ಲರಿಗೂ thank you friends, thank you, bye.